ಮಾಡು ಮಾಡು, ಡ್ಯಾನ್ಸ್ ಮಾಡು ಮಾಡು ಡ್ಯಾನ್ಸು. ಬರ್ತೀರಾ?
ಇಲ್ಲ ಇಲ್ಲ ಇಲ್ಲ, ರೆಡಿ ಮಾಡ್ಕೋತೈತೆ.
ಯಾ ತಟ್ಟೆ ಹಾಕ್ಸೋದಾ? ಒಂದೆಲ್ಲ ಹಾಕ್ಸಾಕದ ಎಲ್ಲನೂ? ಊಟ ಮಾಡ್ತೀಯಾ? ಊಟ ಮಾಡ್ತೀಯವ? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ನೀವು ನೋಡ್ತಿದ್ದೀರಾ Akkareindha Kannadathi kavya vlogs. ನಾನು ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ನಿಮ್ಗೆ ಹೇಳ್ದಂಗೆ ಪೂಜೆ ಇತ್ತಲ್ವಾ, ನೋಡಿ ಸುಮ್ಮನೆ ಕೂತಿರ್ತಾಳೆ. ನಾನು ಮೊಬೈಲ್ ಇಟ್ಕೊಂಡು ಏನಾದ್ರು ವಾಯ್ಸ್ ಓವರ್ ಕೊಡಬೇಕು ಅಂದಾಗ ಅವಳು ಶುರು ಹಚ್ಕೊತಾಳೆ. ಸೊ ನೆನ್ನೆದೇ ಪೂಜೆದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಮ್ಮ ಪ್ಲೀಸ್ ಬೇಡ ಕಣೆ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಬರೋ ಅಷ್ಟರೊಳಗೆ ಅಂದರೆ ರೆಡಿ ಮಾಡ್ಕೋತಾಯಿದ್ರು ನಾವು ತಿಂಡಿ ಎಲ್ಲ ತಿನ್ನೋಕೆ ಮುಂಚೆ. ಸೊ ಇಲ್ಲಿ ಗಣೇಶನ ನಾವೇನು ಮಾಡ್ತೀವಿ, ರಂಗೋಲಿ ಬಿಟ್ಬಿಟ್ಟು ಇದು ಮಾಡ್ತೀವಿ. ಇವರು ಗಣೇಶನ ಮೂರ್ತಿ ಥರನೇ, ಮೂರ್ತಿ ಎಲ್ಲ ಗಣೇಶನ ಇದು ಮಾಡಿಬಿಟ್ಟು ಇದು ಮಾಡ್ತಿದ್ದಾರೆ. ಸೊ ಇದೇನೋ ಅಕ್ಕಿ ಹಿಟ್ಟಲ್ಲಿ ಮಾಡಿದ್ರಂತ ಅನಿಸುತ್ತೆ ಮೇ ಬಿ. ನಾನು ಇದನ್ನು ನೋಡಿರಲಿಲ್ಲ, ಬರೀ ಅಲ್ಲಿ ಪ್ರತಿಷ್ಠಾಪನೆ ಮಾಡೋದನ್ನು ಮಾಡ್ತಾಯಿದ್ದೆ. ಸೊ ಎಲ್ಲರೂ ಪೂಜೆ ಕೊಡೋಕೆ ರೆಡಿಯಾಗಿದ್ದಾರೆ.
ಉಮಾಮಹೇಶ್ವರ ಲಕ್ಷ್ಮೀನಾರಾಯಣ ದೇವತಾಭ್ಯೋ ನಮಃ.
ನಮ್ಮಮ್ಮೊಂದು ಅಂತ ಕುತ್ಕೊಳಕ್ಲ.
ಆಗಮಾರ್ಥಂ ತು ದೇವಾನಾಂ ದೇಘಂಟಾನಾಂ ಆಚಮ್ಯ ಪ್ರಾಣಾನಾಯಮ್ಯ. ಒಂದು ಚಂಬಲ್ ನೀರು ಕೊಡಿ, ಕೊಟ್ಬಿಡ ಕೊಟ್ಬಿಡ ಹಂಗೆ ಕೊಟ್ಟ. ವೇದಾಯ ನಮಃ. ಇತ್ತಾಚಮನ ವಿಧಿಃ. ಪವಿತ್ರಂ ತೇ ವಿತತಂ ಬ್ರಹ್ಮಣಸ್ಪತೆ ಪ್ರಭುರ್ಗತ್ರಾಣಿ ಪರ್ಯೇಷಿ ವಿಶ್ವತಃ ಅತತ್ಪದನೋ ನ ದದಾಮೋ ಅಗ್ನುತೆ ಸುತಾಶಮಾಶತಃ. ಕ್ರೋಧಿ ನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತು ಕಾರ್ತಿಕ ಮಾಸೆ ಕೃಷ್ಣಪಕ್ಷೆ ನವಮಿ ತಿಥೌ ಜಯಂದೌ ವಾಸರಃ ವಾಸರಸ್ತು ಶುಭ ರವಿವಾಸರ ಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಕರುಣಾವಗೌರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರಮಂಗಳ ನೀರಾಜನ್. ಜ್ಯೋತಿ ತೋರಿಸ್ಬಿಟ್ಟು ತಗೊಳ್ಳಿ.
ಯಾನಿ ಕಾನಿ ಚ ಪಾಪ
ಜೊತೆ ಅವಳು ಹೊಂದ್ಕೊಬಿಟ್ಟೈತೆ. ರಾತ್ರಿ ನಾನೇ ಅವನ ಜೊತೆ ಹೊಂದ್ಕೊಬಿಟ್ಟೈತೆ. ನೇತಕ್ಕನ್ ಮಗಲ್ಲ ನೀನು? ಯಾರಪ್ಪ ಅವನು?
ನನ್ನ ಜೊತೆ ಬಾ.
ಯಾರ ಜೊತೆ ಬೇಡ, ನನ್ನ ಯಾರ ಜೊತೆನೂ ಬರಲ್ಲ.
ಇಲ್ಲ ಇಲ್ಲ, ಅಲ್ಲಿ
ಕುಶ ಬಸ್ಸಲ್ಲೇ ಮಂಕತ್ತ ಇವತ್ತು ನೋಡು, ಕುಣಿದು ಕುಣ್ದು ಆಡ್ತಿದ್ದಾನೆ. ಬಿಡಿ, ಈಗ ಎದ್ದವಳೆ ಇರಪ್ಪ ಒಂದು ಸ್ವಲ್ಪ ಹೊತ್ತು.
ಮಾನಂ ವರುಣಾಸಮಾನಾಂ ಶ್ರೀ ವರ್ಣವಾಸಿಕ ದೇವತಾಯ ಸ್ವಾಹ. ವರ್ಣವಾಸಿಕ ದೇವತಾಯ ಇದಾಂ ನಾಮ. ಕುಬೇರ ದಿಗ್ಪಾಲಕ ದೇವತಾಯ ಸ್ವಾಹ. ಕುಬೇರ ದಿಗ್ಪಾಲಕ ದೇವತಾಯ ನಾಮ.
ಮಗ ಕರ್ಕೋ ಹೋಗೋ ಕಡೆ ಕಣ್ಣುರಿಯುತ್ತ ಅವಳಿಗೆ.
ಸಂತಮಂ ವಿನಂತಯೇ ಮುಷ್ಟಿಜಾತ ವೇದೋಮನಾಮಕಾಮಿನಿ ಗಂಧದ್ವಾರಾಂಧುರಾಧರ್ಷ ನಿತ್ಯವಶಂ ಕೃಷಿತೆ ಈಶ್ವರೇಕಂ ಸರ್ವಭೂತಾನಾಂ ತಾಮಿವ ಪಾವಯೇಷ್ಯಾಂ. ಮಹಾಲಕ್ಷ್ಮೀ ದೇವತಾಯ ಸ್ವಾಹ. ಆಯ್ತಾ?
ಅದನ್ನ ಅದ್ರೊಳಗೆ ಹಾಕ್ಬೇಕಲ್ಲ ಆಮೇಲೆ.
ನೀವು ಮೂರು ಜನ ಮಾತ್ರ ಬನ್ನಿ, ಪ್ರಶ್ನೆ ಬನ್ನಿ. ನಿಲ್ಲಕ್ ಬಿಡ್ತಾ ಇಲ್ಲ, ಒಳ್ಳೆ ಒಳ್ಳೆ ಒಣೆ ಕಲ್ನೇ ತಪ್ಪಾಯ್ತು. ನಿಲ್ಲಕ್ ಬಿಡ್ತಾ ಇಲ್ಲ ನಮ್ಮನ್ನು. ಹಾಕಲ್ಲ. ತನ್ನೇನೇ ತಿರೋಹತೆ. ಓಂ ಪೂರ್ಣಸ್ಯ ಪೂರ್ಣಮಾದ ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣವತ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮಾವಾವಶಿಷ್ಯತೆ. ಹಾಕಿ. ಪೂರ್ಣಾವತಿ ಉತ್ತಮಂ ಜಹೋತಿ ಸರ್ವಂ ವೈ ಪೂರ್ಣಾವತಿಃ ಅಪವಪಸ್ಪರ್ಶ. ಇಲ್ಲಿ ಓಂ ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ವಸೋತ್ಪನ್ನ ತಚ್ಚಿದ್ ಮುಂದೆ ತಚ್ಚಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ. ಶ್ರದ್ಧಾಂ ಮೇಧಾಂ ಯಶಾಃ ಪ್ರಜ್ಞಾಂ ಶ್ರಿಯಂ ಬಲಂ ಆರೋಗ್ಯಂ ಆಯುಷಂ ದೇಹಿ ಮೇ ಹವ್ಯವಾಹನ. ಕೈ ಮುಖ ನಿಂತ್ಕೊಂಡು ನಿಮ್ಮ ಇಷ್ಟಾರ್ಥಗಳು ದಾನ ಮಾಡ್ಕೊಂಡು ನಾನು ಶಾಂತಿ ಶಾಂತಿ ಅಂದಾಗ ಹಿಂದಿದ್ದರೆಲ್ಲ ಹಂಗೆ ಮುಂದೆ ಮುಂದಕ್ಕೆ ಒಂದು ಹಾಕ್ಬೋದು, ಅಲ್ಲಲ್ಲೇ ಹರಿಸ್ಬೇಡಿ, ಕೆಳಗೆ ಬಿಡುತ್ತೆ. ಓಂ ಋತಗಂ ಸತ್ಯಂ ಪರಬ್ರಹ್ಮಣ ಪುರುಷಾನಾಂ ಕೃಷ್ಣ ಪಿಂಗಳಾಂ ಊರ್ಧ್ವರೇಕಂ ವಿರೂಪಾಕ್ಷಂ ವಿಶ್ವರೂಪಾಯ ವೈ ನಮೋ ನಮಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಶಿವ ಪ್ರಚೋದಯಾತ್. ತಚ್ಚಯೋರಾರುಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಿ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿ.
ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಇಲ್ಲಿ ಇಲ್ಲಿ ಬೇಕು, ಇಲ್ಲಿ ಇಲ್ಲಿ ಚಿನ್ನಿ. ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಊಟ ಮಾಡೋಣ ಅಂತ ಬಂದಿದ್ದೀವಿ. ಊಟಕ್ಕೆ ಏನೇನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ನೀನು ಬೇಡ ಮಮ್ಮಿ, ಹಿಂಗೆ ಮಾಡಬಾರ್ದು ಚಿನ್ನಿಮ್ಮ. ಕುಡ್ಕೊಬಂದೆ ಆಯ್ತಾ? ಹುಡ್ಕೊಂಡ್ ಬಿಸಿನೀರು ಕೊಡಿ ಅಂದರೆ ತಣ್ಣಗೆ ಕೊಡಲಿಲ್ಲ, ಸುಡ್ತದ ಅವನೇ ಕುಡ್ಕೊ ಬರುತ್ತೆ. ಈಗ ನಾನು ನನಗೆ ಸೆಕೆ ಜಾಸ್ತಿ ಆಯ್ತೈತೆ.
ಊಟಕ್ಕೆ ಅಂತೇಳಿ ಕಾರ್ನ್ ಮತ್ತು ದಾಳಿಂಬೆ ಹಾಕ್ಬಿಟ್ಟು ಕೋಸಂಬರಿ ಮಾಡಿಸಿದ್ರು. ಉಪ್ಪು ಉಪ್ಪಿನಕಾಯಿ ನಾರ್ಮಲಾಗಿ ನಾವು ಚಿರೋಟಿನ ಈ ಥರ ಚಿರೋಟಿನ ಚಿರೋಟಿ ಅಂತೀವಿ, ಬಟ್ ಬ್ಯಾಂಗ್ಳೂರ್ ಕಡೆ ಬೇರೆ ಥರ ಚಿರೋಟಿ ಇರುತ್ತೆ. ನಮ್ದು ಏನಿಲ್ಲ, ಮೈದಾನ ಲಟ್ಟಿಸ್ಬಿಟ್ಟು, ಅಂದರೆ ಮೈದಾ ಹಿಟ್ಟನ್ನ ಇದು ಮಾಡಿ ಲಟ್ಟಿಸ್ಬಿಟ್ಟು ಎಣ್ಣೆಗೆ ಹಾಕಿ ಅದಕ್ಕೆ ಸಕ್ಕರೆ ಪುಡಿನ ಹಾಕ್ತೀವಿ. ಚಿರೋಟಿ ಅಂತ ಹೇಳ್ತಾರೆ ಇದನ್ನೇ ನಮ್ಮ ಕಡೆ. ಸೊ ಅದಾದಮೇಲೆ ಸಬ್ಬಕ್ಕಿ ಪಾಯಸ ನನಗಂತೂ ಇದು ತುಂಬಾ ಇಷ್ಟ. ನಮ್ಮ ಮನೆದ್ರಲ್ಲೂ ಆಗಿ ನಮ್ಮ ಮನೆದ್ರಲ್ಲೂ ಮಾಡಿದ್ವಿ, ಲಾಸ್ಟಿಗೆ ನಂಗೆ ಸಿಗಲೇ ಇಲ್ಲ ಹೇಳಬೇಕಂದ್ರೆ. ಸೊ ಅದಾದಮೇಲೆ ಪ ಉಪ್ಪಿನಕಾಯಿ ಮತ್ತು <laughs> ಸಾರಿ ಉಪ್ಪಿನಕಾಯಿ ಅಂತೀನಿ, ಮತ್ತು ನಾರ್ಮಲ್ ಕೋಸಂಬರಿನೂ ಕೂಡ ಮಾಡಿಸಿದ್ರು. ಪಲಾವು, ಪಲಾವ್ ಆದಮೇಲೆ ಸ್ವೀಟಿಗೆ ಅದೇ ಹೇಳಿದ್ನಲ್ವ, ಸ್ವೀಟ್ಗೆ ವಾಟ್ಸ್ that ಚಿರೋಟಿ ಮತ್ತು ಪಾಯಸ ಮಾಡಿದರು. ಮೊಸರು ಮೊಸರು ಅನ್ ಪಲಾವು ಮತ್ತು ಮೊಸರು ಗೊಜ್ಜು ಮಾಡಿಸಿದ್ರು. ನಮ್ಮ ಕಡೆ ಹುಳ್ಳಿ ಸಾರನ್ನ ಅಂತ ಮಾಡ್ತಾರೆ. ಅಂದರೆ ಹುಳ್ಳಿ ಕಾಳು ಬಸ್ಸಾರು ಮಾಡ್ತೀವಲ್ಲ, ಅದನ್ನು ಹುಳ್ಳಿ ರಸ ಅಂತ ಹೇಳ್ಬಿಟ್ಟು ಎಲ್ಲರ ಮನೇಲೂ ಒಂದೊಂದು ಟೈಮಲ್ಲಿ ಫಂಕ್ಷನ್ಗಳಲ್ಲಿ ಇದನ್ನು ಮಾಡೇ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಆನಿಯನ್ ಹಂಚ್ಕೊಂಡು ತಿಂದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನನ್ನ ತಂಗಿ ಹೊರಟ್ಲು. ಹ್ಞೂ ಏನಕ್ಕೆ ಅವ್ರೀಗ? ಬಾಯ್ ಖುಷು, ಅಂಕಿ ಬಾಯ್ ಕಣೆ, ನೋಡ್ಕೊಂಡು ಹೋಗಿ. ಪಾಳ್ಯದಿಂದ ಹಾಸನ್ಗೆ ಎಕ್ಸ್ಪ್ರೆಸ್ ಹೋಗಿ, ಬೆಂಗಳೂರು ಹತ್ಬೇಡ, ಆಮೇಲೆ ಇದಕ್ಕೆ ಹೋಗೋರು. ಬಾಯ್ ಮಾಡಿ ಚಿನ್ನ ಅಂಟ್ ಅಮ್ಮ ಅಂಟಿಗೆ. ಹ್ಞೂ ಹ್ಞೂ
ಅಂಕಿ ಬತ್ತಿಯೇನೆ?
ಆಲೂರಾದ್ರೂ ಆಯ್ತು, ಪಾಳ್ಯ ಆದ್ರೂ ಆಯ್ತು, ಒಟ್ಟಿಗೆ ಆಲೂರ್ವರೆಗೂ ಹೋಯ್ತಾರಂತೆ ಕಣೆ. ಅದಕ್ಕೆ ಅದಕ್ಕೆ ಅವಳು ಹೋಯ್ತಾವಳೆ ಅಂತ.
ಬಿಸಿಲಿಗಾರು ನಿಂತ್ಕ, ಅಲ್ಲ ನೆರಳಿಗಾರು ನಿಂತ್ಕ.
ನೀನು ಹಂಗೆ ಕೂತ್ಕೊಳ್ಳಿ ಅಂಕಿತ, ಆ ಕಡೆ ಕೂತ್ಕೊಳ್ಳಿ, ಉಲ್ಟಾದಂಗತ್ತೆ ಹೆಂಗೆ ಕೂತ್ಕೊ ಅಂತ.
ಬಿಡಿ ಬಿಡಿ ಅತ್ಲಾಗಿ ಈಗ ಕೂತಾಯ್ತು ಮತ್ತೊಂದ್ಸತಿ.
ಸರಿ ಆತಲ್ಲ ಈಗ.
ಹೋಗ ಖುಷಿ ಈ ಕಡೆಗೆ ನೀನು ಬರ್ತೀರಾ? ಬಾಯ್ ಬಾಯ್, ಫೋನ್ ಮಾಡಿ ಹೋಗಿ.
ಆಲಿವ್ರಿ ಎಕ್ಸ್ಪ್ರೆಸ್ ಹೋಗ್ತಾರೆ.
ಆಲೂರ್ಗೆ ಹೋಗ್ಬಿಡಿ ಅಂಕಿ,
ನೀವು ಮುಂದಕ್ಕೆ ಹೋದಂಗೆ ಒಳ್ಳೇದಲ್ಲ ಬೆಂಗಳೂರಿಗೆ ಹೋಗಕ್ಕೆ.
ಆಲೂರ್ಗೆ ಹೋಗಿ ಹೋಗುತ್ತಂತೆ.
ಬಾಯ್ ಕಣೆ.
ಏಳ್ದೊಂದು ಅವಳು ಹೋಗ್ಬಾರ್ದಾನೆ ಅಂಟ್ಲಾದ್ಲಾಗೆ. ಬಾಯ್ ಶವಂತ, ಬಾಯ್
ಚಂದುಗೆ ಹೇಳ್ತೀನಿ ಅವನು.
ಬಾಯ್. ಊಟ ಮಾಡ್ತೀಯ ನೀನು? ಊಟ ಮಾಡ್ತೀಯಾ? ತಟ್ಟೆ ಹಾಕ್ಸೋದಾ? ಒಂದೆಲ್ಲ ಹಾಕ್ಸಾಕದ ಎಲ್ಲನೂ? ಊಟ ಮಾಡ್ತೀಯಾ?
ಊಟ ಮಾಡ್ತೀಯವ್ವ?
ಊಟ ಮಾಡ್ತೀಯಾ?
ಅವ್ವ ನಿಮ್ಮ ಆಂಟಿ ಎಲ್ಲ ಹೋದ್ಲವ?
ಓ ಇಲ್ಲಿ ಕೈಲಿ ತೋರ್ಸ, ಆಂಟಿ ಎಲ್ಲೋದ್ಲು? ಪೋಯೋ ಪೋಯೋ. ಲಾಸ್ಟ್ ಅಂತಲ್ಲಿ ಅಮ್ಮ ಅವ್ರು ಕೂತಿದ್ರು, ಯಾಕೆಂದರೆ ನಮ್ಮನ್ನು ನೋಡ್ಕೊಂಡು ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಊಟ ಮಾಡ್ತೀನಿ ಅಂತೇಳಿ. ಊಟ ಮಾಡಿದವ್ರು ನಾವು ಬಡಿಸ್ತಾ ಇದ್ವಿ, ಒಂದೊಂದು ಸರಿ ಬೇರೆಯವರು ಕೂಡ ಬಡಿಸ್ತಿದ್ರು.
ಬಾ.
ಬೇಡ ಬಾ, ಬೇಡ ಬಾ, ಬೇಡ ಬೀಡ್. ಅಲ್ಲ ಆಂಟಿ ಬಂದ್ಲು ನೋಡು, ಆಂಟಿ ಬಂದ್ಲು, ಆಂಟಿ ಬಂದ್ಲು ನೋಡಲ್ಲಿ. ಎಲ್ಲಿ ಬಂದ್ಲು ಕರಿ. ಅಲ್ಲ ಆಂಟಿ ಎಲ್ಲಿ ಹೋದ್ಲು ಚಿನ್ನಿ? ಪೋಯ ಪೋಯ ಹೋದ್ಲಾ? ನಿನ್ನ ಬಿಟ್ಟೋದ್ಲಾ? ಹಾಂ ಪಪ್ಪಿ ಏನೇ ಮಾಡ್ತಿದ್ದಿ ಇಲ್ಲಿ? ಇವ್ರ ಮನೆಗೆ ಮುಂದೆ ವಾರ ಬರಬೇಕು ಬಾ. ಈ ವಾರ ಇವ್ರ ಮನೆಗೆ ಮಾತ್ರ ಬಂದಿರೋದು, ಹಂಗೆ ಹೋಗೋಣ.
ಇನ್ನೊಂದು ಬೋಬೋ ಕತೆ ಆಯ್ತಲ್ಲ ಹೇಳು.
ಸೊಡ್ಡಂಗಾತ್ ನೋಡಲ್ಲಿ.
ಬುಬೂ.
ನೋಡ ಅವಳ.
ಹಾಂ, ಉಳ್ದೊಂದು ಬೋಬೋ ಕತೆ. ಯಾರ್ಯಾದು? ಅಣ್ಣನ? ಅಣ್ಣ ಹೊಂದ್ಕೊಂಡ್ಬಿಟ್ಟಿದ್ದಾನ ನಿಂಗೆ? ಇಲ್ಲಿ ನೋಡಿ, ಇಲ್ಲೇ ಐತಲ್ಲ ಇನ್ನೊಂದು ಬೋಬೋ, ಕಲರ್ ಕಲರ್ ಬೋಬೋಸ್. ಏನು ಏನ ಹಂಗೆ ಹಂಗಂದ್ರೆ ಏನು ಹಾರ್ಟ್ ಕೊಡ್ತಿದ್ಯಾ ನಾಯಿಗೆ? ಬೋಬೋಗ್ ಹಾರ್ಟ್ ಕೊಡ್ತಿದ್ಯಾ? ಕೊಡು ಹಾರ್ಟ್. ಹೆಂಗಂದ್ರೇನು ಹೆಂಗಂದ್ರೇನು? ಓ, ಹಿಂಗೇನೋ ಅಂತೀವಲ್ಲ, ಹಿಂಗೆ ಅಂತೀವಲ್ಲ ಅದು. ಅಯ್ಯೋ, ಈ ಮಕ್ಳು ಭಾಷೆ. ನೀವು ಅದಕ್ಕೆ ಹೋಗಿ ಮೊದಲೇ ರೆಡಿಯಾಗಿ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಖಾಲಿ ಮಾಡ್ಕೊಂಡ್ರೆ ಹೊಟ್ಟೆಯಾ ಸ್ಟೆಪ್ ಹಾಕಕ್ಕೆ. ಹಾಂ, ಬರ್ತೀವಮ್ಮ ಆಂಟಿ, ಬರ್ತೀವಿ. ಬಾಯ್ ಬಾಯ್ ಬಾಯ್. ಅಜ್ಜಿ ಇಲ್ಲೇ ಐತಲ್ಲ ಮಗ, ನೀನು ಇಲ್ಲೇ ಇರ್ತೀಯನೇ? ನಾವು ಹೋಯ್ತೀವಿ. ಇಲ್ಲೇ ಇರ್ತೀನಿ ನೀನು, ನೀನು ಇಲ್ಲೇ ಇರ್ತಿ. ಗಿಂಟ್ಬಾರ್ದು ಗಿಂಟ್ಬಾರ್ದು. ಸಾರಿ ಕೇಳ ಅಣ್ಣಂಗೆ, ಸಾರಿ.
ಅಲ್ಲಿ ಪೂಜೆ ಮುಗಿಸ್ಕೊಂಬಂದ್ವಿ. ಅದಾದಮೇಲೆ ನಮ್ಮ ಅತ್ತೆ ಮನೆಗೆ ಬಂದ್ವಿ, ಇನ್ನೊಂದು ಅತ್ತೆ ಮನೆಗೆ. ನಮ್ಮ ಅಮ್ಮನಿಗೆ ನಾಲ್ಕು ಜನ ತಮ್ಮದಿರು. ಸೊ ಇಬ್ಬರಿಲ್ಲ, ಇಬ್ಬರಿದ್ದಾರೆ. ಸೊ ಅವ್ರ ಮನೇಲಿ ಆ ಕಳಸ ತೊಗೊಂಡೋಗೋದಕ್ಕೆ ಇವತ್ತು ಕಾರ್ತಿಕ ಮಾಸದ್ದು ನಾಲ್ಕನೇ ಸೋಮವಾರ ಅಲ್ವಾ, ಇಲ್ಲಿ ಸ್ವಲ್ಪ ಜೋರಾಗಿ ಪೂಜೆ ಮಾಡ್ತಾರೆ. ಅಂದರೆ ಪೂಜೆದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಅದಕ್ಕೆ ಒಂದೊಂದು ಮನೆಯಲ್ಲೂ ಕೂಡ ಒಂದೊಂದು ಕಳಸನ ತೊಗೊಂಡು ಹೋಗ್ತಾರೆ, ಅವ್ರವ್ರ ಮನೆಯಿಂದ ಕಳಸನ ರೆಡಿ ಮಾಡಿಕೊಂಡು. ಸೊ ಸ್ನಾನ ಮಾಡಿ ಅವಳು ರೆಡಿ ಮಾಡ್ತಿದ್ದಾಳೆ. ಆಮೇಲೆ ಹೋಗೋ ಟೈಮಲ್ಲಿ ಸ್ಯಾರಿ ಉಟ್ಕೊಳ್ಳೋಣ ಅಂಥೇಳಿ ನಮ್ಮ ಅತ್ತೆ ಮಗಳು, ನನ್ನ ಕಸಿನ್ನು. ಸೊ ಕಳ್ಸೋದಕ್ಕೆ ಗೊತ್ತಿರುತ್ತಲ್ವ ನಿಮಗೆ, ಹಡಕೆದು ಇದು ಬರುತ್ತಲ್ಲ, ಅದನ್ನು ತೊಗೊಂಬಂದು ಇಟ್ಬಿಟ್ಟು ಅದಾದಮೇಲೆ ಈ ಥರ ಎಲ್ಲರ ಮನೆ ಹತ್ರನೂ ಹೋಗಿ ಒಬ್ಬೊಬ್ಬರನ್ನ ಕಳಸನ ಎತ್ಕೊಂಬರೋಕ್ಕೆ ಇದನ್ನು ತೊಗೊಂಬರ್ತಾರೆ. ಏನಾದರೂ ಉದ್ಯೋಗ ಅಂತ ಹೇಳ್ತಾರಲ್ಲ, ಬ್ಯಾಂಡ್ ಸೆಟ್ನ ಬಿಟ್ಕೊಂಬಂದು ಅವ್ರುಗಳನ್ನ ಕರ್ಕೊಂಡು ಹೋಗ್ತಾರೆ. ಮನೆಯಲ್ಲಿ ಈ ಥರ ನಮಸ್ಕಾರ ಮಾಡಿಕೊಂಡು ಆಮೇಲೆ ದೇವಸ್ಥಾನದ ಹತ್ರ ಹೋಗ್ತಾರೆ.
ಚಳಿ ಹಂಗೆ ನಿಂತ್ಕ ಮತ್ತತ್ತೀರ ಮನೆಗೆ ಇಲ್ಲ ಅಲ್ಲಿಗ?
ಸೊ ಎಲ್ಲರ ಮನೆ ಮುಗಿಸ್ಕೊಂಡು ಇವ್ರ ಮನೆಗೆ ಬರ್ತಾರೆ, ಎರಡನೇ ಮಾವನ ಮನೆಗೆ. ಯಾಕೆಂದರೆ ಇಡೀ ಊರಲ್ಲೆಲ್ಲ ತೊಗೊಂಬರ್ತಾರೆ. ಇಲ್ಲಿ ಒಂದು ಬೆಂಕಿಯಮ್ಮ ಅಂತ ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಆರತಿ ಮಾಡಿಕೊಂಡು ಅಲ್ಲೂ ಕೂಡ ಕಳಸಗಳದೆಲ್ಲ ಇದು ಮಾಡಿಕೊಂಡು ಕಳಸದಿಂದ ಆರತಿ ಮಾಡಿ ಎಲ್ಲನೂ ಒಬ್ಬೊಬ್ರಾಗಿ ತೊಗೊಂಡು ಹೋಗ್ತಾರೆ. ಊರಿನಲ್ಲಿ ಇರೋ ಹೆಣ್ಮಕ್ಳೆಲ್ಲರೂ ಕೂಡ ಒಬ್ಬ ಒಂದೊಂದು ಮನೇಲಿ ಒಬ್ಬೊಬ್ಬರು ಪರ್ಸನ್ಸು, ಹುಡುಗಿರು ಕಳಸ ಹಾಕ್ತಾರೆ, ಹುಡುಗಿರಿಲ್ಲ ಅಂದರೆ ದೊಡ್ಡವರು ಇರ್ತಾರಲ್ಲ ಆಂಟಿದಿರು, ಅವ್ರು ಕೂಡ ಹಾಕ್ತಾರೆ. ಆಮೇಲೆ ಉದ್ಯೋಗ ಎಲ್ಲ ಆಗ್ತಿರುತ್ತಲ್ಲ, ಅಲ್ಲಿ ಡ್ಯಾನ್ಸ್ಗಳನ್ನೂ ಕೂಡ ಮಾಡ್ತಿರ್ತಾರೆ. ಬಟ್ ಇಲ್ಲಿ ಇವರೊಬ್ಬರು ಮಾಡ್ತಾಯಿದ್ರು. ಆಮೇಲೆ ಇನ್ನೂ ಚೆನ್ನಾಗಿರುತ್ತೆ, ಮಜಾ ಇರುತ್ತೆ. ಆ್ಯಕ್ಚುಲಿ ನಾವು ಕೂಡ ಎಲ್ಲ ಮಾಡಿದ್ವು, ನೋಡಿ ಹೇಗೆ ಮಾಡಿದ್ದೀವಿ ಅನ್ನೋದನ್ನು. ಸೊ ಅದಾದಮೇಲೆ ಇಲ್ಲಿಂದ ಕರ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾರೆ. ಇವ್ರದ್ದೇ ಲಾಸ್ಟ್ ಮನೆ ಇಡೀ ಊರಲ್ಲಿ, ಅದೇ ಈ ದೇವಸ್ಥಾನಕ್ಕೆ ಬರಬೇಕಲ್ಲ ಅಂಥೇಳಿ ಇವ್ರ ಮನೆಗೆ ಬರ್ತಾರೆ. ಅದಾದಮೇಲೆ ಡೈರೆಕ್ಟ್ ದೇವಸ್ಥಾನದ ಹತ್ರ ಹೋಗ್ತಾರೆ. ದೇವಸ್ಥಾನದಲ್ಲಿ ಏನೇನಾಗುತ್ತೆ ಅನ್ನೋದನ್ನೆಲ್ಲ ನೋಡೋಣ ಬನ್ನಿ. ಬೆಳಕು ಅಷ್ಟಿರಲಿಲ್ಲ, ಸೊ ಇದ್ದಿದ್ರಲ್ಲಿ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ನೈಟ್ ಆಗಿದ್ದರಿಂದ ಎಲ್ಲ ಕಡೆಯೂ ಲೈಟ್ಸ್ ಇರಲ್ಲ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಕಳಸ ತೊಗೊಂಬಂದು ಇಲ್ಲಿ ಎರಡು ದೇವಸ್ಥಾನ ಇದೆ. ಆ ದೇವಸ್ಥಾನ ಬಿಟ್ಟು ಇನ್ನು ಎರಡು, ಒಂದು ಬಸವಣ್ಣನೇ ದೇವಸ್ಥಾನ ಮಾಡಿ ಹಾಗೆ ಬಿಟ್ಟಿದ್ದಾರೆ. ಅಲ್ಲಿ ಹೋಗಿ ಒಂದು ಮೂರು ರೌಂಡೆಲ್ಲ ಹಾಕ್ಕೊಂಬರ್ತಾರೆ. ಅದಾದಮೇಲೆ ಮೇಯ್ನು ಶಿವಲಿಂಗ ಇದೆಯಲ್ಲ ಆ ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ಅಲ್ಲಿ ಬ್ಯಾಂಡ್ ಸೆಟ್ ಎಲ್ಲ ಬಡಿತಾ ಇರ್ತಾರೆ. ಸೊ ದೇವಸ್ಥಾನದ ಪೂಜೆಗೆ ಇಲ್ಲಿಗೆ ಬಂದು ಇಲ್ಲಿಗೆ ಲಾಸ್ಟಿಗೆ ತೊಗೊಂಬಂದು ಇಲ್ಲಿರ್ತಾರೆ. ಸೊ ಅವ್ರದ್ದೆಲ್ಲ ಸ್ವಲ್ಪ ಏನೇನೋ ಪೂಜೆ ಆಗ್ತಾಯಿತ್ತು. ಅದು ಅದ್ರ ಅದರಷ್ಟರೊಳಗಡೆ ನಾನು ಇಲ್ಲಿ ಒಳಗಡೆ ದೇವಸ್ಥಾನ ಪೂಜೆ ಮಾಡ್ತಿರ್ತಾರಲ್ವ, ಅದನ್ನು ತೊಗೊಂಡೆ. ತುಂಬ ಚೆನ್ನಾಗೇ ಮಾಡ್ತಾರೆ. ನಾನು ಇಲ್ಲಿ ಒಂದು ವರ್ಷ ಕೂಡ ಬಂದಿರಲಿಲ್ಲ. ಸೊ ಸ್ಟಾರ್ಟ್ ಮಾಡಿ ಒಂದು ಟೆನ್ ಟು ಫಿಫ್ಟೀನ್ ಇಯರ್ಸ್ ಒಳ ಫಿಫ್ಟೀನ್ ಇಯರ್ಸ್ ಒಳಗಡೆ ಆಗಿದೆ, ಟೆನ್ ಇಯರ್ಸ್ ಮೇಲಾಗಿದೆ ಅಂತ ಹೇಳ್ತಿದ್ರು. ಸೊ ಈ ಥರ ಎಲ್ಲ ಎಲ್ಲ ದೇವರಿದೆ, ನಾಲ್ಕೈದು ದೇವರು, ಶಿವ, ಗಣೇಶ ಆ ಥರ ಎಲ್ಲ. ಸೊ ಅದಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಈ ಥರ ಒಂದೊಂದು ಹಾರ ಎಲ್ಲ ತಂದಾಕಿ ಎಲ್ಲರೂ ಸೇರಿ ಪೂಜೆ ಮಾಡಿ ಖರ್ಚನ್ನೆಲ್ಲ ಊರವರು ವಹಿಸ್ಕೋತಾರೆ. ಊರಿಂದ ಇದರಲ್ಲಿ ಖರ್ಚೆಲ್ಲ ಇದಾಗಿರುತ್ತಲ್ಲ, ಅದನ್ನು ಆಮೇಲೆಲ್ಲ ಡಿವೈಡ್ ಮಾಡ್ಕೋತಾರೆ ಎಲ್ಲರೂ ಕೂಡ. ಆಮೇಲೆ ಅಲ್ಲಿ ನಂದಿ ಹತ್ರ ಪೂಜೆ ಆದಮೇಲೆ ಕಳಸನ ತೊಗೊಂಬಂದೆಲ್ಲ ಈ ದೇವ್ರ ಹತ್ರ ದೇವಸ್ಥಾನದ ಒಳಗಡೆ ಇರ್ತಾರೆ. ಸೊ ವಿಡಿಯೋಗಳನ್ನ ಮಾಡ್ಕೊಳ್ಳೋರು ತುಂಬ ಜನ ಫೇಸ್ಬುಕ್ನ ಇದು ಮಾಡ್ತಾರೆ, ಇಲ್ಲಿ ಯೂಟ್ಯೂಬ್ನ ಅಷ್ಟು ಇದು ಮಾಡಲ್ಲ. ಫೇಸ್ಬುಕ್ ಯೂಸ್ ಮಾಡೋದ್ರಿಂದ ಎಲ್ಲರ ಫೋಟೋ ವೀಡಿಯೋಸ್ ಎಲ್ಲ ತೊಗೋತಿರ್ತಾರೆ. ಜನಗಳು ನೋಡಿ ಚೇರು ಶಾಮಿಯಾನ ಎಲ್ಲ ಹಾಕ್ಸಿರ್ತಾರೆ. ನನ್ನ ಮಗಳು ನೋಡಿ ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗಂತೂ ನಾನು ಫುಲ್ ಪ್ಯಾಕ್ ಮಾಡ್ಕೊಂಡು ಕರ್ಕೊಂಬಂದ್ಬಿಟ್ಟಿದ್ದೀನಿ, ಚಳಿ ಅಲ್ವಾ. ಅಲ್ಲಿ ತೀಕ್ಷಣ ನೋಡಿ ಅವಳೊಂದು ಸ್ವಲ್ಪ ನೋಡ್ಬಿಟ್ಟು ಹಾಗೆ ಮಲ್ಕೊಂಬಿಟ್ಲು. ಆಮೇಲೆ ಅಲ್ಲಿಂದ ಎಲ್ಲ ಬಂದಮೇಲೆ ಈ ಥರ ದೇವರಿಗೆ ಮತ್ತೆ ಮಂಗಳಾರತಿನ ಮಾಡಿಬಿಟ್ಟು ಆ ಕಳಸ ಅದಕ್ಕೆ ಪೂಜೆ ಮಾಡ್ತಾರೆ. ಆ್ಯಕ್ಚುಲಿ ಐನವ್ರು ಇರ್ತಾರೆ, ಬೇರೆಯವರು ನಾರ್ಮಲಾಗಿ ಪೂಜೆ ಮಾಡ್ತಿದ್ದವ್ರು ಬಿಟ್ಟು ಇನ್ನೊಬ್ಬರು ಐನರ್ನ ಕರೆಸಿರ್ತಾರೆ. ಅವರು ಪೂಜೆ ಮಾಡಿ ಎಲ್ಲ ಮಾಡಿ ಈ ಕಳಸನ ತೊಗೊಂಡೋಗಿ ಒಳಗಡೆ ದೇವಸ್ಥಾನದಲ್ಲಿ ಇಡಿಸ್ತಾರೆ. ಸೊ ಒಂಥರ ಚೆನ್ನಾಗಿರುತ್ತೆ. ನಾನು ಬಂದೇ ಇರಲಿಲ್ಲ. ಏನೋ ಒಂಥರ ಅದೇ ಯಾವಾಗೋ ಎಲ್ಲೋ ಹೋಗ್ತೀವಿ, ಏನೇನೋ ನೋಡ್ತೀವಿ, ಏನೇನೋ ಮಾಡ್ತೀವಿ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾವು ಅಂದ್ಕೊಂಡಂಗೆ ಡೇ ಆಗಲಿ ಲೈಫ್ ಆಗಲಿ ಯಾವುದೂ ನಡೆಯಲ್ಲ, ಗಾಡ್ ಇದ್ದಿದ್ರಿಂದನೇ ನಡೆಯೋದು. ಪಾಪ ನನ್ನ ಮಗಳಿಗೆ ಡೇ ಎಲ್ಲ ಕುಣಿದು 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 ಸುಸ್ತಾಗ್ಬಿಟ್ಟಿತ್ತಲ್ಲೇ. ಇವಳು ಫುಲ್ ಟೈರ್ಡ್ ಆಗಿಬಿಟ್ಟು ಇವಳಿಗೇನು ಗೊತ್ತಾ, ಸೌಂಡ್ ಆಗ್ತಿದೆಯಲ್ಲ, ಭಯನೂ ಆಗ್ತಿದೆ ಒಂಥರ. ಅಷ್ಟೊಂದು ಸೌಂಡಿಗೆ ನಾನು ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಸೊ ಪಟಾಕಿ ಹೊಡಿಯೋರು ಅದೇನು ಮನೆ ಹತ್ರ ಏನು ಹೊಡಿತಾರೆ, ಇದು ಡೈರೆಕ್ಟ್ ಅಲ್ಲೇ ಕೇಳಿಸ್ಕೋಬೇಕಲ್ವ. ತುಂಬ ಭಯನೂ ಬೀಳ್ತಿದ್ರೆ ಈ ಕಡೆ ನಿದ್ದೆ ಬೇರೆ ಮಾಡ್ತಿರ್ಲಿಲ್ಲ.
ಎಲ್ಲ ತೊಗೊಂಬಂದು ಕಳಸಗಳನ್ನ ಈ ಥರ ಪೂಜೆ ಎಲ್ಲ ಆಗುತ್ತಲ್ವ, ಅದಾದಮೇಲೆ ತಂದು ದೇವಸ್ಥಾನದೊಳಗಡೆ ಒಬ್ಬರು ಇಳಿಸ್ಕೊಂಡು ಈ ಥರ ಇಡ್ತಾರೆ. ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಅದನ್ನು ನೆಕ್ಸ್ಟ್ ಡೇ ತೆಗೆದುಬಿಡ್ತಾರೆ. ಸೊ ಅವ್ರವ್ರ ಮನೆ ಇದನ್ನು ಅವ್ರಿಗೆ ಕೊಟ್ಬಿಡ್ತಾರೆ. ಅವತ್ತು ಪೂಜೆಗೆ ಅವ್ರ ಮನೆಯಿಂದ ಕಳಸ ಬಂದಿದ್ದನ್ನು ಅಂತ ಹೇಳಿ ಇಟ್ಕೋತಾರೆ. ನನ್ನ ಮಗಳು ನೋಡಿ ಅಲ್ಲಿ ಪಾಪ ನಿದ್ದೆನೂ ಮಾಡ್ತಿಲ್ಲ, ಈ ಕಡೆ ಸುಮ್ಮನೆ ಇರ್ತಲ್ಲ, ಅಳೋದೇ ಅಳೋದು ಪಾಪ. ನಮ್ಮಮ್ಮ ಎತ್ಕೊಂಡು ಎತ್ಕೊಂಡು ಸಾಕಾಗಿ ಹೋಗ್ಬಿಟ್ಟಿದ್ರು ಅವತ್ತು. ಸೊ ಕಳಸಗಳೆಲ್ಲ ನೋಡೋಕೆ ಒಂಥರ ಚೆನ್ನಾಗಿರ್ತಿತ್ತು. ಎಲ್ಲರ ಮನೆದು ಹೂವು ಈ ಥರ ಕನಕಾಂಬ್ರ ಮಲ್ಲಿಗೆ ಹೂವಿಂದ ಎಲ್ಲ ಅದಕ್ಕೆ ಚುಚ್ಬಿಟ್ಟು ರೇಟ್ ಸರಿ ಮಾಡಿರ್ತಾರೆ. ಸೊ ಏನೋ ಒಂಥರ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು, ಎಲ್ಲರ ಮನೆದು ಒಂದೇ ಥರ ಅನ್ನೋ ಥರ ಕಾಣಿಸ್ತಾ ಇತ್ತು. ಸೊ ಒಬ್ಬೊಬ್ಬರ ಮನೆಯಲ್ಲ ಆದಷ್ಟು ಹೂವು ಹಾಕಿದ್ರು. ಒಬ್ಬೊಬ್ರು ಅದು ಏನು ಗೊತ್ತಾ, ಹೂವಿನ ಗಿಡದಲ್ಲಿ ಕೊಯ್ಯೋಕ್ಕೆ ಒಂದೇ ಗಿಡದಲ್ಲಿ ಎಷ್ಟೊಂದು ಜನ ಬಂದು ಕೀಳ್ತಿದ್ರು ಅಂದರೆ ಅದೇ ಒಂಥರ ನೋಡೋಕ್ಕೆ ಫನ್ನಿಯಾಗಿ ಖುಷಿಯಾಗಿತ್ತು. ಒಬ್ಬರು ಕಿತ್ಕೊಂಡು ಹೋಗಿರ್ತಿದ್ರು, ಇನ್ನೊಬ್ರು ಬಂದ್ಬಿಟ್ಟು ಅದೇ ಗಿಡದಲ್ಲಿ ಕಿತ್ಕೊಂಡ್ಬಿಟ್ಟು ಅದ್ರಲ್ಲಿ ಮೊಗ್ಗು ಸಮೇತ ಬಿಟ್ಟಿರಲಿಲ್ಲ ಅವ್ರುಗಳು ಹೇಳ್ಬೇಕಂದ್ರೆ.
ಡ್ಯಾನ್ಸ್ ಮಾಡು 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 ಡ್ಯಾನ್ಸ್ ಮಾಡು ಮಾಡು ಡ್ಯಾನ್ಸ್. ಹತ್ತಕ್ಕೆ ಕಾಲು ಹಾಕೊಂಡು ಡ್ಯಾನ್ಸ್ ಮಾಡು ಚಿನ್ನಿ. ಬೇಗ ಬೇಗ ಡ್ಯಾನ್ಸ್ ಮಾಡು, ಚಾಕಿ ಕೊಡ್ತೀನಿ. ಮಾಡು ಬೇಗ ಡ್ಯಾನ್ಸ್ ಮಾಡು, ಚಾಕಿ ಕೊಡ್ತೀನಿ. ಬೋಬೋ ತೋರಿಸ್ತೀನಿ, ಡ್ಯಾನ್ಸ್ ಮಾಡು.
ಇಲ್ಲಿ ಒಂದು ಮಗು ಕುಣಿಬೇಕು ಅನ್ನಿಸ್ತಾ ಅಂತ ಆಯಿತಾ. ಸೊ ಯಾರೂ ಇದು ಮಾಡ್ತಿರ್ಲಿಲ್ಲ. ಮಕ್ಕಳು ಖುಷಿಗೋಸ್ಕರ ಅಜ್ಜಿದಿರಾಗಲಿ ಅಥವಾ ಅಮ್ಮಂದಿರಾಗಲಿ ಎಷ್ಟು ಕಷ್ಟಪಡ್ತಾರೆ ಅವರಿಗೆ ಖುಷಿ ಬೇಕಂದ್ರೆ ಅಂದರೆ ಯಾರೂ ಇದು ಮಾಡ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಆ ಮಗುನ ಕರ್ಕೊಂಡು ಆ ಅಜ್ಜಿ ಒಬ್ಬರೇ ಕುಣಿಸ್ತಾಯಿದ್ರು ಮೊಮ್ಮಗನ. ಖುಷಿಯಾಗತ್ತೆ ಒಂಥರ ಪಾಪ ಅವ್ರುಗಳಿಗೋಸ್ಕರ ಅವ್ರುಗಳ ಖುಷಿನ ಇದು ಮಾಡಿ ಯಾರು ಏನಂತಾರೆ ಬಿಡ್ತಾರೆ ಅನ್ನೋದಕ್ಕಿಂತ. ಬಟ್ ಇಲ್ಲಿ ಲೇಡೀಸು ಕುಣಿತಾರಂತೆ, ಆಮೇಲೆ ನನಗೆ ಹೇಳಿದ್ದು ಎಲ್ಲರೂ. ಆಮೇಲೆ ಇಲ್ಲೇ ಊಟಕ್ಕೆಲ್ಲ ರೆಡಿ ಮಾಡಿದ್ರು ಎಲ್ಲರೂ ಅಷ್ಟೇ. ಮದುವೆ ಮನೆಗೆ ಹೋಗಲಿ, ಏನಾದ್ರು ಫಂಕ್ಷನ್ಗೆ ಹೋಗಲಿ, ದೇವಸ್ಥಾನಕ್ಕೆ ಊಟ ಅಂದರೆ ಸಾಕು ಎಲ್ಲರೂ ಓಡೋಗಿ ಮುತ್ಕೊಂಡ್ಬಿಡ್ತಾರಪ್ಪ. ಅದು ಏನೋ ಗೊತ್ತಿಲ್ಲ, ನಿಧಾನಕ್ಕೆ ಹೋದರೂ ಸಿಗುತ್ತೆ ಅನ್ನೋದು ಗೊತ್ತಿರುತ್ತೆ.
ಆದರೂ ಹೋಗಿ ಮುತ್ಕೊಂಡ್ಬಿಡ್ತಾರೆ. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿಗೆ ನಾನು ತೊಗೊಂಬರ್ತೀನಿ ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಹೋಗಿದ್ದೆ. ನಮ್ಮ ಅಜ್ಜಿ ಆಲ್ರೆಡಿ ಮತ್ತೆ ಕ್ಯೂ ಅಲ್ಲಿ ನಿಂತ್ಬಿಟ್ಟಿದ್ರು. ಸೊ ಅದನ್ನು ನಾನು ತಿನ್ಬೇಕಾಯ್ತು. ಪಾಪ ನಮ್ಮ ಅಮ್ಮ ಅವಳನ್ನ ಎತ್ಕೊಂಡು ತಿನ್ನೋಕ್ಕೆ ಆಗಲಿಲ್ಲ ಕರೆಕ್ಟಾಗಿ. ಅವರಿಗೆ ಅಂತ ತೊಗೊಂಬಂದಿದ್ದನ್ನು ನಾನು ಅಮ್ಮಂಗೆ ಕೊಟ್ಟೆ, ತೊಗೊಳಮ್ಮ ಹಿಂಗೆ ತೊಗೊಂಬಂದೆ, ಅವ್ರು ಅಲ್ಲೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ತಿಂತಾರೆ ಅಂತೇಳಿ. ಪಾಪ ತಿನ್ನೋಕ್ಕೆ ಹೆಂಗೆ ಈ ಕಡೆಯಿಂದ ಈ ಕಡೆ ಮಾಡೋಕ್ಕೆ ಬಿಡಲಿಲ್ಲ, ಪಾಪ ಅರ್ಧಕ್ಕೆ ತೊಗೊಂಡೋಗಿ ಎಸ್ತರು. ಆಮೇಲೆ ನಾನು ಎತ್ಕೊಂಬಂದು ಕೊಟ್ರು ಕೂಡ ಅವ್ರು ತಿನ್ನಲಿಲ್ಲ. ಒಂದು ಸರಿ ತಿನ್ನೋಕ್ಕಿದಾದ್ಮೇಲೆ ಮತ್ತೆ ಏನೇ ಆದರೂ ತಿನ್ನೋಕ್ಕಿದಾಗಲ್ಲ ಅಲ್ವಾ, ಯಾರಿಗೇ ಆಗಲಿ. ಸೊ ಅವಳು ಅಳ್ತಿರೋದು ನೋಡೇ ಅವ್ರು ಅರ್ಥ ಅತ್ಲಾಗೆ ಅತ್ಲಾಗಿ ಇತ್ಲಾಗಿ ಎತ್ಕೊಂಡು ಹೋಗ್ತಿದ್ರು.
ಊಟನೇ ಮಾಡಲಿಲ್ಲ ಪಾಪ ಅವರು. ಆಮೇಲೆ ಮತ್ತೆ ತಂದು ಕೊಟ್ಟು ತಂದು ಕೊಡ್ತೀನಿ ಅಂದರೆ ಬೇಡ ಅಂದರು. ಅದೇ ಹೇಳೋದು, ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿ ಅಮ್ಮಂದರು ಒಂದೊಂದು ಸರಿ ಎಷ್ಟು ಇದು ಮಾಡ್ತಾರೆ, ಮಕ್ಕಳು ಚೆನ್ನಾಗಿರಲಿ ಅಂಥೇಳಿ. ನಾವು ಒಂದೊಂದು ಸರಿ ಕೋಪದ ಕೈಗೆ ಬುದ್ಧಿ ಕೊಟ್ಬಿಟ್ಟು ಏನೇನೋ ಮಾಡ್ತೀವಿ. ಬಟ್ ಅವ್ರದ್ದು ಮಿಸ್ಟೇಕ್ ಇರುತ್ತೆ, ನಮ್ಮದು ಮಿಸ್ಟೇಕ್ ಇರುತ್ತೆ, ಏನೋ ಆಗುತ್ತೆ. ಸಾರಿ. ಆಮೇಲೆ ಹುಡುಗೀರು ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಹಿಂದೆಯೇ ಚಿಕ್ಕ ಮಕ್ಕಳು ಅಂದರೆ ಒಂದು ಫಿಫ್ಟೀನ್ ಏಯ್ಟೀನ್ ಇಯರ್ಸ್ ಒಳಗಡೆ ಹುಡುಗಿರು ಆ ಕಡೆ ಒಂದು ಇದು ಕಟ್ಕೊಂಡು ಕುಣಿತಾಯಿದ್ರು. ಸೊ ಅದಾದಮೇಲೆ ಈ ಕಡೆ ಸ್ವಲ್ಪ ಬಂದರು, ಒಂದು ಏಯ್ಟೀನ್ ಇಯರ್ಸ್ ಆ ಥರ ಟ್ವೆಂಟಿ ಇಯರ್ಸ್ ಹುಡುಗಿರೆಲ್ಲ ಬಂದು ಇಲ್ಲಿ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದ್ರು, ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ. ಸೊ ಬಾಯ್ಸ್ ಅಂತೂ ಕೇಳಬೇಕಾ, ಮೆನ್ಸ್ ಮತ್ತು ಬಾಯ್ಸ್ ಎಲ್ಲ ಸೇರಿಕೊಂಡು ಅವ್ರದ್ದೇ ಒಂದು ಗ್ಯಾಂಗ್ ಮಾಡ್ಕೊಂಬಿಟ್ಟಿದ್ರು. ಸೊ ಅದಾದಮೇಲೆ ಈ ಕಡೆ ಬಂದು ಹುಡುಗಿರು ಸ್ಟಾರ್ಟ್ ಮಾಡಿಕೊಂಡ್ರು. ಚೆನ್ನಾಗಿತ್ತು. ಈ ಥರ ಹುಡುಗಿರೆಲ್ಲ ಮಾಡಬೇಕು ಆ್ಯಕ್ಚುಲಿ, ಬರೀ ಹುಡುಗ್ರಿಗೇ ಬರೀ ಗಂಡಸ್ರಿಗೇ ಅಂತ ಇರಬಾರ್ದು. ಲೇಡೀಸ್ಗೂ ಸ್ವಲ್ಪ ಜನಗಳು ಅರ್ಥ ಮಾಡಿಕೊಂಡು ಅವರು ಮಾಡಲಿ ಅಂತ ಬಿಟ್ಕೊಡ್ಬೇಕು, ಹೇಳಬೇಕು ಮಾಡಿ ಅಂಥೇಳಿ. ಸೊ ಹಂಗೆ ಮಾಡಬಾರ್ದು, ಊರುಗಳ ಮುಂದೆ ಹಿಂಗೆ ಮಾಡಬಾರ್ದು ಅಂತ ಇರಬಾರ್ದು. ಸೊ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಎಲ್ಲರೂ ಕೂಡ ಎಂಜಾಯ್ ಮಾಡಿಕೊಂಡು ಎಲ್ಲರೂ ಖುಷಿಯಾಗಿರಬೇಕು, ಅದೇ ನನ್ನ ಅನಿಸಿಕೆ. ಸೊ ಒಂದೊಂದು ಊರಲ್ಲಿ ಒಬ್ಬೊಬ್ಬರು ಮನೇಲಿ ನೀವು ಯಾಕೆ ಹೋಗಿ ಕುಣಿದ್ರಿ, ನೀವು ಕುಣಿಬಾರ್ದು, ನೀವು ಮಾಡಬಾರ್ದು ಅಂತ ರಿಸ್ಟ್ರಿಕ್ಷನ್ ಮಾಡಿರ್ತಾರೆ. ಸೊ ಅದೆಲ್ಲ ಆ ಥರ ಮಾಡಬಾರ್ದು ಅಂತ ನನ್ನ ಅನಿಸಿಕೆ. ಎಲ್ಲರಿಗೂ ಕೂಡ ಫ್ರೀಡಮ್ ಕೊಡಬೇಕು, ಎಲ್ಲರೂ ಕೂಡ ಎಂಜಾಯ್ ಮಾಡಬೇಕಲ್ವ. ಸೊ ಹಾಗಾಗಿ ನೀವೇನಂತೀರಾ ಇದಕ್ಕೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆಮೇಲೆ ನಮ್ಮ ಮಾಮ, ನಮ್ಮಮ್ಮನ ಮೂರನೇ ತಮ್ಮ ಡ್ಯಾನ್ಸ್ ಶುರು ಹಚ್ಕೊಂಡ್ರು ನೋಡಿ. ಇವ್ರು ಎಲ್ಲ ಕಡೆನೂ ಮಾಡ್ತಾರೆ ತುಂಬ ಚೆನ್ನಾಗಿ. ನಾನೊಂದು ಟೆನ್ ಟು ಟ್ವೆಲ್ ಇಯರ್ಸ್ ಹಿಂದೆ ನೋಡಿದೆ ಈ ಥರ ಮಾಡಿದ್ದು. ರೇವಂತ್ ಅವಾಗ ಚಿಕ್ಕವನಿದ್ದ, ಅವ್ರ ಜೊತೆ ಸೇರಿಕೊಂಡು ಹಂಗೆ ನಾಗರ್ ಡ್ಯಾನ್ಸ್ ಮಾಡೋನು. ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ. ಆ್ಯಕ್ಚುಲಿ ನಾನು ತುಂಬ ಕಡೆ ನೋಡಿದ್ದೀನಿ, ಎಷ್ಟೊಂದು ಜನ ಈ ಥರ ಮಾಡುವಾಗ ಮಾಡುವಾಗ ಅವ್ರಿಗೆ ಮೈ ಮೇಲೆ ದೇವರೇ ಬಂದುಬಿಡುತ್ತೆ ಅನ್ನೋ ಥರ ಇದು ಮಾಡ್ತಾರೆ. ಆ್ಯಕ್ಚುಲಿ ಅದು ನಿಜವೂ ಇರುತ್ತೆ, ನಂಬೋರ ಮೇಲೆ ಅದು ಇದಾಗಿರುತ್ತೆ ಅಷ್ಟೇ. ಆಮೇಲೆ ನಾವು ಕೂಡ ಶುರು ಹಚ್ಕೊಂಡ್ವಿ. ಅದನ್ನು ನಾಳಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಅದನ್ನು ಕೂಡ ನೋಡಿ. ತುಂಬ ಚೆನ್ನಾಗಿತ್ತು ಏನೋ ಒಂಥರ. ನನ್ನ ಮಗಳು ನನ್ನ ಡ್ಯಾನ್ಸ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನನಗಂತೂ ಎಷ್ಟು ಚಿಕ್ಕ ಮಕ್ಕಳಲ್ಲಿ ಮಾಡಿದ್ದು ಆ ಥರ ಈ ಥರ ಎಲ್ಲ ಇವಾಗ ಮತ್ತೆ ಮಾಡ್ತಿರೋದಕ್ಕೊಂಥರ ಖುಷಿ ಆಯಿತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾ ಇರಿ, ಖುಷಿಯಾಗಿರಿ, ಎಲ್ಲರೂ ಹ್ಯಾಪಿಯಾಗಿರಿ. ಏನಂದರೆ ಇರೋದೊಂದು ಜೀವನ, ಆ ಜೀವನದಲ್ಲಿ ಖುಷಿ ಖುಷಿಯಾಗಿ ನಗ್ನಾಗ್ತಾ ನಮಗೇನು ಬೇಕೋ ಅದನ್ನು ಮಾಡ್ಕೊಂಡಿರೋಣ. ಬೇರೆಯವ್ರದ್ದೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, love you all, take care.